ನಮಸ್ಕಾರ, ನಾನು ಶಿಲ್ಪಾ. ಮಿಕ್ಸಿನೆಲ್ಲನೂ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋ ಟಿಪ್ಸ್ ತಿಳಿಸ್ತಾ ಇದ್ದೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ಲೊಂದು ತೊಗೊಂಡು ಬಟ್ಲಲ್ಲಿ ಸ್ವಲ್ಪ ವೆನಿಗರ್ ಹಾಕ್ಕೊಳ್ಳಿ, ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಸೋಡಾ ಹಾಕಿದ್ಮೇಲೆ ನೊರೆ ನೊರೆಯಾಗಿ ಬರ್ತಾ ಇದೆ ನೋಡಿ. ಸ್ವಲ್ಪ ವಿಮ್ ಲಿಕ್ವಿಡ್ ಸ್ವಲ್ಪ ಹಾಕ್ಕೊಳ್ಳಿ. ವಿಮ್ ಲಿಕ್ವಿಡ್ ಇದ್ದರೆ ವಿಮ್ ಲಿಕ್ವಿಡ್ ಆದರೂ ಹಾಕ್ಕೊಬೋದು, ಸ್ವಲ್ಪ ಶಾಂಪು ಆದರೂ ಹಾಕ್ಕೊಬೋದು. ಎಲ್ಲನೂ ಸ್ವಲ್ಪ ಹೊತ್ತು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರನೇ ಮಾಡಿಕೊಂಡು ನಾವು ಮಿಕ್ಸಿ ಎಷ್ಟೇ ಗಲೀಜಾಗಿರಲಿ ಈ ಥರ ಸೊಲ್ಯೂಷನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಮ್ಮದು ಮಿಕ್ಸಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ನಾವು ಮಸಾಲೆಗೆ ಎಲ್ಲನೂ ಹಾಕಿದಾಗ ಒಳಗಡೆ ಬಿದ್ದುಬಿಟ್ಟು ಗಲೀಜಾಗ್ಬಿಟ್ಟಿರುತ್ತೆ ಅಲ್ಲ, ಈ ಥರ ಸೊಲ್ಯೂಷನ್ ಮಾಡಿಬಿಟ್ಟು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ಕ್ಲೀನ್ ಆಗುತ್ತೆ. ಇದರಲ್ಲಿ ನಾವು ಉಪ್ಪು, ವೆನಿಗರ್ ಎಲ್ಲ ಹಾಕಿರೋದ್ರಿಂದ ಒಳಗಡೆ ಎಲ್ಲನೂ ಫಂಗಸ್ಸು, ಬ್ಯಾಕ್ಟೀರಿಯಾಸ್ ಎಲ್ಲನೂ ಸ್ವಲ್ಪ ಸ್ವಲ್ಪ ಉತ್ಪತ್ತಿ ಆಗಿಬಿಟ್ಟಿದ್ರೇನು ಈ ಥರ ಸೊಲ್ಯೂಷನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೇಗನೂ ಕ್ಲೀನು ಆಗುತ್ತೆ, ಫಂಗಸ್ಸು ಎಲ್ಲನೂ ಸತ್ತೋಗುತ್ತೆ. ಒಂದು ಹಲ್ಲುಜ್ಜೋ ಬ್ರಷಲ್ಲಿ ಸ್ವಲ್ಪ ಹೊತ್ತು ಉಜ್ಜಿಬಿಡಿ, ಕ್ಲೀನಾಗಿ ಹೊರಟೋಗುತ್ತೆ. ಮಸಾಲೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಚೆಲ್ಬಿಟ್ಟಿರುತ್ತೆಲ್ಲ, ಎಲ್ಲನೂ ಜಿಡ್ ಜಿಡ್ಡಾಗಿಬಿಟ್ಟಿರುತ್ತೆ. ಒಂದು ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಲ್ಲುಜ್ಜೋ ಬ್ರಷಲ್ಲಿ ಸೈಡಲ್ಲೆಲ್ಲನೂ ಕ್ಲೀನಾಗಿ ಉಜ್ಜೋದ್ರಿಂದ ಒಂದು ಸ್ವಲ್ಪನೂ ಗಲೀಜಿರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನಾಗಿ ಹೊರಟೋಗುತ್ತೆ. ಗ್ರೀನ್ ಸ್ಕ್ರಬ್ಬರ್ ಇದ್ದರೆ ಸ್ಕ್ರಬ್ಬರಲ್ಲಿ ಬೇಕಾದ್ರೂ ಉಜ್ಕೊಂಬೋದು. ಉಜ್ಜಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನಾಗಿ ಹೊರಟೋಗುತ್ತೆ. ಮಿಕ್ಸಿ ಫುಲ್ಲೂ ಫಸ್ಟ್ ಉಜ್ಜಿಬಿಡಿ. ಸ್ವಲ್ಪ ನಾವು ಮಿಕ್ಸಿ ಜಾರ್ ಹಾಕ್ತೀವಲ್ಲ, ಆ ಬ್ಲೇಡ್ಸ್ ಹತ್ರ ನಾವು ಲಿಕ್ವಿಡ್ ಇದನ್ನು ಹಾಕ್ಬಿಟ್ಟಿರೋದ್ರಿಂದ ನೆಂದಿರುತ್ತೆ. ಅಲ್ಲೂ ಅಷ್ಟೇ ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಎಲ್ಲನೂ ಕ್ಲೀನ್ ಆಗುತ್ತೆ. ಕಪ್ಪಗೆ ಇರೋದೆಲ್ಲನೂ ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಉಜ್ಜಿದ್ರೆ ಸಾಕು, ಜಾಸ್ತಿ ಟೈಮೂ ಹಿಡ್ಸೋದಿಲ್ಲ. ಫುಲ್ ಎಲ್ಲನೂ ಇದೇ ಥರನೇ ಉಜ್ಜಿಬಿಟ್ಟು ಒಂದು ಬಟ್ಟೆ ತೊಗೊಂಡು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ದಿನ ನಾವು ಬೆಳಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ಸಾಯಂಕಾಲ ಎಲ್ಲನೂ ನಾವು ಸಾಂಬಾರಿಗೆ ಎಲ್ಲನೂ ಮಿಕ್ಸಿಗೆ ಹಾಕ್ತಾ ಇರ್ತೀವಿ. ಒಂದು ಸ್ವಲ್ಪ ಸ್ವಲ್ಪ ಚೆಲ್ಲಿಬಿಟ್ಟು ಈ ಥರ ಆಗಿಬಿಟ್ಟಿರುತ್ತೆ ಅಲ್ಲ, ಈ ಥರ ಸೊಲ್ಯೂಷನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು, ಕ್ಲೀನಾಗಿ ಹೊರಟೋಗುತ್ತೆ. ಮಿಕ್ಸಿನ ನಾವು ಹದಿನೈದು ದಿನಕ್ಕೆ ಒಂದ್ಸಲ ಆಗಲಿ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಯಾವಾಗ್ಲೂ ಕ್ಲೀನಾಗಿರುತ್ತೆ, ತುಂಬ ದಿನನೇ ಬಾಳ್ಕೆನೂ ಬರುತ್ತೆ. ನಾನೆಲ್ಲನೂ ಮಿಕ್ಸಿನ ಉಜ್ಜಿಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೋರಿಸ್ತಾ ಇದೀನಿ ನೋಡಿ. ತುಂಬ ಚೆನ್ನಾಗಿ ತುಂಬ ಬೇಗನೆ ಕ್ಲೀನ್ ಆಗಿದೆ, ಒಂದು ಸ್ವಲ್ಪನೂ ಗಲೀಜಿಲ್ಲ. ಒಳಗಡೆ ಇದೆಯಲ್ಲ ಇದನ್ನೆಲ್ಲನೂ ಬಗ್ಸ್ಬಿಟ್ಟು ಮತ್ತೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬಟ್ಟೆಯಲ್ಲಿ ಇದನ್ನು ಅಷ್ಟೇ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು, ನೆಂದಿರುತ್ತಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಬ್ಲೇಡ್ಸ್ ಹತ್ರ ಎಲ್ಲ ಇನ್ನೂ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಒಂದು ಬಟ್ಟೆಯಲ್ಲಿ ಐಸ್ ಕ್ರೀಮ್ ಕಡ್ಡಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಉಜ್ಜಿಬಿಡಿ, ಕ್ಲೀನಾಗಿ ಎಲ್ಲನೂ ಗಲೀಜು ಹೊರಟೋಗುತ್ತೆ. ಒಂದು ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು. ಇದೇ ಥರನೇ ಒಂದು ಗಟ್ಟಿಯಾಗಿರೋ ಕಡ್ಡಿ ಇದ್ದರೆ ಕಡ್ಡಿಯಲ್ಲಿ ಬೇಕಾದರೂ ಇದೇ ಥರ ಸೇರಿಸ್ಬಿಟ್ಟು ಕ್ಲೀನ್ ಮಾಡ್ಕೊಬೋದು. ಇಲ್ಲದೆ ಹೋದರೆ ಬಡ್ಸ್ ಇದ್ದರೆ ಬಡ್ಸಲ್ಲೂ ಅಷ್ಟೇ ಬಡ್ಸಲ್ಲೂ ಅಷ್ಟೇ ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬೇಗನೆ ಕ್ಲೀನ್ ಆಗುತ್ತೆ. ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲನೂ ಕ್ಲೀನ್ ಆಗಿದೆ. ಈ ಸೈಡಲ್ಲಿ ಇದೆಯಲ್ಲ ಈ ಗ್ಯಾಪಲ್ಲೂ ಅಷ್ಟೇ ಎಲ್ಲ ಸ್ವಲ್ಪ ಸ್ವಲ್ಪ ಇರುತ್ತೆ. ಬಟ್ಟೆಯಲ್ಲಿ ಒಂದು ಕಡ್ಡಿ ಏನಾದ್ರು ಸೇರಿಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ಮಿಕ್ಸಿ ಈ ಗ್ಯಾಪಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಗಲೀಜಿರುತ್ತೆ, ಅಲ್ಲೂ ಅಷ್ಟೇ ಗಾಳಿ ಬರುತ್ತಲ್ಲ ಅಲ್ಲೆಲ್ಲನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಗಲೀಜಿರುತ್ತೆ. ಇದೇ ಥರನೇ ಕ್ಲೀನ್ ಮಾಡ್ಕೊಂಬಿಟ್ರೆ ಎಲ್ಲ ಗಲೀಜು ಬಂದ್ಬಿಡುತ್ತೆ. ವೈರ್ನೂ ಅಷ್ಟೇ ಒಂದು ನಾನು ಗ್ರೀನ್ ಸ್ಕ್ರಬ್ಬರ್ ತಗೊಂಡು ಸ್ವಲ್ಪ ಹೊತ್ತು ಉಜ್ಜಿಬಿಡ್ತಾ ಇದ್ದೀನಿ. ಇದೇ ಲಿಕ್ವಿಡ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಗ್ರೀನ್ ಸ್ಕ್ರಬ್ಬರಲ್ಲಿ ವೈರ್ ಫುಲ್ಲು ಇದೇ ಥರನೇ ಉಜ್ಜಿಬಿಟ್ರೆ ಸಾಕು. ಸ್ವಲ್ಪ ಸ್ವಲ್ಪ ಜಿಡ್ಡು ಎಲ್ಲ ಇರುತ್ತಲ್ಲ, ಕ್ಲೀನಾಗಿ ಹೊರಟೋಗುತ್ತೆ ಬೇಗನೆ, ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ನಾನೆಲ್ಲನೂ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಥರನೇ ಉಜ್ಕೊಳ್ಳಿ. ಮಿಕ್ಸಿದು ವೈರು ಪ್ಲಗ್ ಹಾಕ್ತೀವಲ್ಲ, ಅಲ್ಲೂ ಅಷ್ಟೇ ಗಲೀಜಾಗ್ಬಿಟ್ಟಿರುತ್ತೆ. ಒಂದಲ್ಲೂ ಬ್ರಷಲ್ಲಿ ಈ ಗ್ಯಾಪಲ್ಲೆಲ್ಲನೂ ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು, ಗಲೀಜಿರುತ್ತಲ್ಲ ಎಲ್ಲನೂ ಕ್ಲೀನಾಗಿ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಉಜ್ಜಿದ್ರೆ ಸಾಕು. ಫುಲ್ಲೆಲ್ಲನೂ ಉಜ್ಜಿಬಿಟ್ಟು ಸ್ವಲ್ಪನೂ ತೇವ ಇರದೇ ಇರೋ ಥರ ಒಣಬಟ್ಟೆ ಒಂದು ತೊಗೊಂಡು ಒಣಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಡಿ. ಸ್ವಲ್ಪನೂ ತೇವ ಬಿಡಬೇಡಿ, ಒಂದು ಸ್ವಲ್ಪ ಹೊತ್ತು ಒಣಗಕ್ಕೂ ಬಿಟ್ಬಿಡಿ. ತೇವ ಸ್ವಲ್ಪ ಸ್ವಲ್ಪ ಇದ್ರೇನೆ ಆರೋಗುತ್ತೆ. ನಾನೆಲ್ಲನೂ ಉಜ್ಜಿಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರನೇ ಒರೆಸ್ಬಿಟ್ಟು ಇಟ್ಕೊಳ್ಳಿ. ವೈರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವೈರು ಹಾಗೆ ಬಿಟ್ಬಿಟ್ರೇನು ಇರೋದಿಲ್ವಲ್ಲ, ಒಂದು ಹಳೇದು ಕ್ಲಿಪ್ ಆದರೂ ಹಾಕ್ಕೊಬೋದು, ರಬ್ಬರ್ ಬ್ಯಾಂಡ್ ಇದ್ದರೆ ರಬ್ಬರ್ ಬ್ಯಾಂಡ್ ಆದರೂ ಹಾಕ್ಬಿಟ್ಟಿಟ್ರೆ ವೈರು ಹಾಗೇ ಇರುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ಬಿಚ್ಚಿಬಿಟ್ಟು ಹಾಕ್ಕೊಬೋದು. ಮತ್ತು ಇದೇ ಥರನೇ ರಬ್ಬರ್ ಬ್ಯಾಂಡ್ ಆಗಲಿ ಒಂದು ಕ್ಲಿಪ್ ಆದರೂ ಹಾಕ್ಬಿಟ್ಟಿಡ್ಬೋದು. ನಾನೊಂದು ಟೀ ಶರ್ಟ್ ತಗೊಳ್ತಾ ಇದ್ದೀನಿ, ಹಳೇದು ಟೀ ಶರ್ಟ್ಗೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಮತ್ತೆ ನಾವು ಸೀದಾ ಮಾಡಿಬಿಟ್ಟು ಉಲ್ಟಾ ಹಾಕ್ಬಿಡ್ತಾ ಇದ್ದೀನಿ ನಾನು. ಉಲ್ಟಾ ಮಾಡಿಬಿಟ್ಟು ಮತ್ತೆ ಸೀದಾ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ರೆ ಒಂದು ಸ್ವಲ್ಪನೂ ಧೂಳು ಏನು ಬೀಳೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ. ಇಲ್ಲದೆ ಹೋದರೆ ಫ್ರೂಟ್ಸು ನಾವು ತರಕಾರಿ ಎಲ್ಲ ತಂದಾಗ ಒಂದೊಂದು ಪೇಪರ್ ಇರುತ್ತಲ್ಲ, ಕಾಟನ್ ಪೇಪರು, ಕಾಟನ್ ಪೇಪರ್ ಬೇಕಾದ್ರೂ ಹಾಕ್ಕೊಬೋದು. ಮತ್ತು ಇದು ಗಲೀಜಾದಮೇಲೆ ತೆಗೆದ್ಬಿಟ್ಟು ಬೇಕಾದ್ರೂ ಬಿಸಾಕ್ಬೋದು. ನಾನು ಎರಡೂ ಥರನೂ ನೋಡಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಇಷ್ಟ ಆದರೆ ಆ ಥರ ಮಾಡ್ಕೊಳ್ಳಿ. ಮಿಕ್ಸಿ ಮೇಲೆ ಸ್ವಲ್ಪನೂ ಧೂಳು ಏನೂ ಬೀಳೋದಿಲ್ಲ ಮತ್ತು ಚೆನ್ನಾಗಿರುತ್ತೆ ಕ್ಲೀನಾಗಿ ಈ ಥರ ಮಾಡಿಬಿಟ್ಟಿಡೋದ್ರಿಂದ. ಒಂದೊಂದು ಸಲ ನಾವು ಮಿಕ್ಸಿ ಜಾರು ತೊಳೆಯೋಕ್ಕೆ ಪಾತ್ರೆ ಜೊತೆಲಿ ಇಟ್ಬಿಟ್ರೆ ಕಪ್ಪಗಾಗ್ಬಿಡುತ್ತೆ. ಮಿಕ್ಸಿ ಜಾರ್ ಹಿಂದೆಗಡೆ ನೋಡಿಸ್ತಾ ಇದ್ದೀನಿ ನೋಡಿ, ಈ ಥರ ಕಪ್ಪಗಾಗ್ಬಿಡುತ್ತಲ್ಲ. ತೊಳೆಯೋ ಪಾತ್ರೆ ನಾವು ಮಿಕ್ಸಿ ಜಾರು ಸೈಡಲ್ಲಿ ಇಟ್ಬಿಟ್ಟೋದ್ರಿಂದ ನೀರು ತೇವ ಏನೂ ಆಗೋದಿಲ್ಲ, ಗಲೀಜು ಆಗೋದಿಲ್ಲ. ಈ ಥರ ಕಪ್ಪಗಾಗ್ಬಿಟ್ಟಿದ್ರೆ ಈ ಥರ ಸೊಲ್ಯೂಷನ್ ಇದೆಯಲ್ಲ, ಈ ಸೊಲ್ಯೂಷನ್ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಒಂದು ಹಳೇದು ಹಲ್ಲುಜ್ಜೋ ಬ್ರಷ್ ಒಂದು ತಗೊಂಡು ಸ್ವಲ್ಪ ಹೊತ್ತು ಉಜ್ಜಿಬಿಡಿ, ಕ್ಲೀನಾಗಿ ಆಗುತ್ತೆ. ನೆಂದಿರುತ್ತೆ ಅಲ್ಲ, ತುಂಬ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಉಜ್ಜಿಬಿಟ್ರೆ ಸಾಕು. ನಾನೆಲ್ಲನೂ ಉಜ್ಜಿಬಿಟ್ಟು ಕ್ಲೀನಾಗಿ ಎಲ್ಲನೂ ಬಂದ್ಬಿಡುತ್ತೆ. ನಾವು ಮಿಕ್ಸಿ ಜಾರನ್ನ ತೊಳೆಯೋಕ್ಕೆ ಪಾತ್ರೆಗಳ ಜೊತೆ ಇಟ್ಬಿಟ್ರೆ ತೇವಕ್ಕೆ ಈ ಥರ ಆಗಿಬಿಡುತ್ತೆ. ನಾವು ಮಿಕ್ಸಿ ಜಾರು ಸೈಡಲ್ಲಿ ಸಿಂಕಲ್ಲಿ ಇಟ್ಬಿಟ್ಟು ನಾವು ಮತ್ತೆ ನಾವು ತೊಳೆಯೋವಾಗ ತೊಳೆದ್ರೆ ಈ ಥರ ಕಪ್ಪಗಾಗೋದಿಲ್ಲ. ನಾನೆಲ್ಲನೂ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬೇಗನೆ ಕ್ಲೀನ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಈ ಥರ ಸೊಲ್ಯೂಷನ್ ಮಾಡಿಬಿಟ್ಟು ಮಿಕ್ಸಿ ಜಾರು ಬ್ಲೇಡ್ಸು ಅಷ್ಟೇ ಶಾರ್ಪ್ ಇಲ್ಲ, ಮಂಡಾಗ್ಬಿಟ್ಟಿದೆ ಅಂತಂದಾಗ ಕೊಬ್ಬರಿ ಎಲ್ಲ ಹಾಕಿ ಚಟ್ನಿಗೆ ಮಸಾಲೆ ಸಾರಿಗೆ ಎಲ್ಲನೂ ಕೊಬ್ಬರಿ ಹಾಕ್ಬಿಟ್ಟು ರುಬ್ಬಿದಾಗ ಅಷ್ಟೊಂದು ನೈಸಾಗಿ ಆಗಿರೋದಿಲ್ವಲ್ಲ, ಅಂಥ ಟೈಮಲ್ಲಿ ನಾವು ಬ್ಲೇಡ್ಸು ಮಂಡಾಗ್ಬಿಟ್ಟಿದ್ರೆ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ರುಬ್ಕೊಂಬರೋದ್ರಿಂದ ಬೇಗನೆ ಶಾರ್ಪ್ ಆಗುತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು ಮಿಕ್ಸಿನೆಲ್ಲನೂ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friends.